Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ನಾವು ಸಾಕಷ್ಟು ಅಡಿಗೆ ಮನೆಯ ವಾಸ್ತು ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಎಸ್ಪೆಷಲಿ ಮುಖ್ಯವಾದಂಥದ್ದು ನಿಮ್ಗೆ ಯಾವುದೇ ರೀತಿ ಆ ನೀಲಿ ಕಲರ್ನ ಅಡಿಗೆ ಮನೇಲಿ ಬರಬಾರ್ದು ಅಂತ ಸಾಕಷ್ಟು ಸಂಚಿಕೆಯಲ್ಲಿ ತಿಳಿಸಿದ್ದೀವಿ. ಬಟ್ ಇವತ್ತಿನ ಒಂದು ಸಂಚಿಕೆಯಲ್ಲಿ ಯಾವ್ಯಾವ ಒಂದು ರೀತಿಯಲ್ಲಿ ಕೂಡ ಯಾವ್ಯಾವ ಪ್ಲೇಸ್ಮೆಂಟ್ಸ್ ನ ನಿಮ್ಮ ಅಡಿಗೆ ಮನೆಯಲ್ಲಿ ಯಾವ ಮೂಲೆಯಲ್ಲಿ ಮಾಡ್ಕೊಂಡಾಗ ನಿಮ್ಗೆ ಯಾವ ರೀತಿ ಅನುಗ್ರಹ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮುಖ್ಯವಾಗಿ ಅಗ್ನಿ ಮೂಲೆಯಲ್ಲಿ ಅಂದ್ರೆ ಸೌತ್ ಮತ್ತೆ ಏನು ಈಸ್ಟ್ ಮಧ್ಯಭಾಗದಲ್ಲಿ ಏನ್ ಬರ್ತದೆ ಆ ಕಾರ್ನರ್ ಅಲ್ಲಿ ನಿಮ್ಮ ಸ್ಟವ್ ನ ಪ್ಲೇಸ್ಮೆಂಟ್ ಮಾಡ್ಕೊಂಡಾಗ ಬಹಳಷ್ಟು ಒಂದು ಎನರ್ಜಿ ಡೆವಲಪ್ ಆಗುತ್ತೆ, ಒಂದು ಲಕ್ಷ್ಮಿಯ ಸ್ಥಾಪನೆ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಅದಾದ್ಮೇಲೆ ನೀವು ಪೂರ್ವಕ್ಕೆ ಮುಖ ಮಾಡಿ ಅಡಿಗೆ ಮಾಡುವಂತದನ್ನ ಮಾಡ್ಕೊಬೇಕು. ಆ ಒಲೆ ಏನಿದೆ ಆ ಕಾರ್ನರ್ ಅಲ್ಲಿ ಬರ್ಬೇಕು. ಆಮೇಲೆ ನೀವು ಪೂರ್ವಕ್ಕೆ ಮುಖ ಮಾಡಿ ಆ ಅಡಿಗೆ ಮಾಡೋದ್ರಿಂದ ನಿಮ್ಗೆ ಅನುಗ್ರಹ ಸಿಗುತ್ತೆ ಅನ್ನೋದು ಕೂಡ ತಿಳಿಸ್ತಾ ಬರ್ಬೋದು ಸ್ನೇಹಿತರೆ. ಅದಾದ್ಮೇಲೆ ನಿಮ್ಮ ಅಡಿಗೆ ಮನೆಯ ಸೌತ್ ವೆಸ್ಟ್ ಕಾರ್ನರ್ ಯಾವ್ದು ಬರುತ್ತೋ, ಅಂದ್ರೆ ನಿಮ್ಮ ಅಡಿಗೆ ಮನೆಯಲ್ಲೇ ಒಂದು ಸೌತ್ ವೆಸ್ಟ್ ಮೂಲೆ ಯಾವ್ದು ಬರುತ್ತೋ ಆ ಜಾಗದಲ್ಲಿ ನಿಮ್ಮ ಏನು ದಿನಸಿ ಸಾಮಾನುಗಳನ್ನ ಆ ಗ್ರಾಸರೀಸ್ ನ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಒಂದು ವೆಲ್ತ್ ಪ್ರಾಸ್ಪರಿಟಿನ ಅಟ್ರಾಕ್ಟ್ ಮಾಡ್ಬೋದು. ಆ ವೆಲ್ತ್ ನ ಒಂದು ಸ್ಥಿರತೆನ ನೀವು ಕಾಪಾಡ್ಕೊಬೋದು ಸ್ನೇಹಿತರೆ. ಅದೇ ರೀತಿ ಅಡ್ಗೆ ಮನೆಯ ಈಶಾನ್ಯ ಮೂಲೆ, ಅಂದ್ರೆ ಅದೇ ಅಡಿಗೆ ಮನೆಯಲ್ಲಿ ಈಶಾನ್ಯ ಮೂಲೆ ಎಲ್ಲಿ ಬರುತ್ತೋ ಆ ಈಶಾನ್ಯ ಮೂಲೆ ಜಾಗದಲ್ಲಿ ನೀವ್ ಏನ್ ಮಾಡ್ಕೊಬೇಕು ಅಂತಂದ್ರೆ ಒಂದು ಅನ್ನಪೂರ್ಣೇಶ್ವರಿ ಯಂತ್ರದ ಒಂದು ಫೋಟೋ ಕೂಡ ಅದ್ರಲ್ಲಿ ಹಾಕೊಬೋದು. ಅಥವಾ ಒಂದು 5 ತರಹದ ಒಂದು ಧಾನ್ಯಗಳನ್ನ, ಅಂದ್ರೆ ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಅಥವಾ ಹೆಸರು ಬೇಳೆ ಆಗ್ಬೋದು, ಅಥವಾ ಹುಳ್ಳಿಕಾಳು ಆಗ್ಬೋದು, ಯಾವ್ದಾರು ಒಂದು 5 ತರದ ಒಂದು ಕಾಳುಗಳನ್ನ ಒಂದು ಗಾಜಿನ ಒಂದು ಬಾಟ್ಲ್ ಅಲ್ಲಿ ಹಾಕಿ ಅದನ್ನ ಇಟ್ಕೊಳ್ಳೋದ್ರಿಂದ ಈಶಾನ್ಯ ಮೂಲೆಯಲ್ಲಿ ಅಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ಬಹಳಷ್ಟು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ವೆಲ್ತ್, ಒಂದು ನೇಮ್ ಫೇಮು ಎಲ್ಲವೂ ಕೂಡ ಸಿಗ್ತಾ ಬರ್ತದೆ. ಒಂದು ಅಷ್ಟು ವಿಷಯಗಳನ್ನ ಅಲ್ಲೊಂದೊಂದು ಸ್ಥಾಪನೆ ಮಾಡೋದ್ರಿಂದ ಅದ್ಭುತವಾಗಿ ಅದರ ಅನುಗ್ರಹ ನೀವು ಪಡ್ಕೊಳ್ತೀರಾ ಸ್ನೇಹಿತರೆ. ಸೊ ಇಷ್ಟು ತಂತ್ರಗಳನ್ನ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಒಂದು ಅಡಿಗೆ ಮನೆ ಅಂದ್ಮೇಲೆ ಒಂದು ಕಿಟಕಿ ಇದ್ದೇ ಇರ್ತದೆ ನಿಮ್ಗೆ. ಆ ಕಿಟಕಿಯ ಜಾಗದಲ್ಲಿ ಒಂದು ತುಳಸಿ ಗಿಡನ ಒಂದು ಚಿಕ್ಕದಾಗಿ ಇಟ್ಕೊಳ್ಳೋದ್ರಿಂದ ಅಲ್ಲಿರ್ತಕ್ಕಂತ ಒಂದು ನೆಗೆಟಿವಿಟಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಂದ್ರೆ ಯಾವುದೇ ರೀತಿ ವಾಸ್ತು ದೋಷ ಆಗಿದ್ರು ಕೂಡ ಅದನ್ನ ನಿವಾರಣೆ ಮಾಡೋದ್ರಲ್ಲಿ ಅದ್ಭುತವಾದಂತ ಒಂದು ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಒಂದು ತುಳಸಿ ಗಿಡನ ಅದ್ರಲ್ಲೂ ಕೂಡ ಆ ಕಿಟಕಿ ಏನ್ ಅಡಿಗೆ ಮನೆಯಲ್ಲೂ ಒಂದು ಕಿಟಕಿ ಇರುತ್ತೆ, ಆ ಕಿಟಕಿ ಹತ್ರ ಇಟ್ಕೊಳ್ಳೋದ್ರಿಂದ ಅದ್ಭುತವಾಗಿ ಆ ವಾಸ್ತು ದೋಷ ನಿವಾರಣೆ ಕೂಡ ಅಲ್ಲಿ ಆಗ್ಬಿಡುತ್ತೆ. ಸೊ ಇಷ್ಟು ವಿಷಯಗಳನ್ನ ನೀವು ಗಮನ ಇಟ್ಟು ಒಂದು ಅಡಿಗೆ ಮನೆ ನೀವನ್ನ ಸ್ಥಾಪನೆ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಹಣದ ತೊಂದ್ರೆ 100% ಬರೋದಿಲ್ಲ.
ಮತ್ತೆ ಎಲ್ಲಾ ರೀತಿಯಲ್ಲೂ ಕೂಡ ಸುಖ, ಸಮೃದ್ಧಿ, ಆರೋಗ್ಯ ಮತ್ತು ವಾಸ್ತು ದೋಷ ನಿವಾರಣೆ ಕೂಡ ಕೇವಲ ಅಡಿಗೆ ಮನೆಯಲ್ಲೇ ನೀವು ಮಾಡ್ಕೊಬೋದು ಸ್ನೇಹಿತರೆ. ಸೊ ಈ 5 ಅಂಶಗಳನ್ನ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಳೇಬೇಕು. ಸೊ ನೀವು ಎಲ್ಲೆಲ್ಲಿ ಯಾವ್ಯಾವ್ದನ್ನ ಪ್ಲೇಸ್ ಮಾಡಿದ್ರ ಅಂತ ನೋಡ್ಕೊಳ್ತಾ ಬನ್ನಿ. ಮತ್ತೆ ನಿಮ್ಮ ಅಡಿಗೆ ಮನೆಯು ಕೂಡ ವಾಸ್ತು ಪ್ರಕಾರವಾಗಿ ಇರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.